Look into the mirror. Imagine that you're looking at the other side. It's like meditating. Word. Phrase.
ಇಡೀ ಚಿತ್ರತಂಡದ ಪರವಾಗಿ 45 ಸಿನಿಮಾದ ನಿರ್ಮಾಪಕರಿಗೆ ಒಂದು ಗೌರವ ಸಮರ್ಪಣೆ. ಅತ್ಯದ್ಭುತವಾಗಿ ಖಂಡಿತವಾಗಿಯೂ ನಮ್ಮ ಭಾರತಿ, ಪೃಥ್ವಿ, ಸುರೇಶ್,
Imagine that you're looking at the other side.
Manjunath Jambi, Shantveer, Ritu, Bharati, Prithvi, Ravishankar ಅವರು ಹಾಗೂ ಸುರೇಶ್.
A word. Phrase. Don't expect to learn it so quickly. Be patient.
Suresh ಅವರಿದ್ರೆ ದಯವಿಟ್ಟು ಬರಬೇಕು. ಹೊರಗಡೆ ಹೋಗಿದ್ದಾರಾ? ಓಕೆ, ಚೆನ್ನಾಗಿದ್ದಾರೆ ಅಂತ ಅವ್ರ ಹತ್ರನೇ ಇಸ್ಕೊಂಡ್ಬಿಟ್ರು. 45 ಸಿನಿಮಾದ ಹೆಮ್ಮೆಯ team, thank you so much team. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ಖಂಡಿತವಾಗಿಯೂ ಚಿತ್ರೀಕರಣ ಇಷ್ಟು ಸುಸೂತ್ರ ಆಗೋದಕ್ಕೆ ಸಾಧ್ಯ ಇಲ್ಲ. Thank you so much ನಿಮ್ಮೆಲ್ಲ ಸಪೋರ್ಟ್. ಮತ್ತೊಮ್ಮೆ ಟೀಮ್ 45ಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಚಿತ್ರೀಕರಣ ಮುಕ್ತಾಯ ಆಗಿರೋದ್ರಿಂದಾಗಿ ಅಭಿಮಾನಿಗಳೆಲ್ರಿಗೂ ಕೂಡ ಒಂದು ಖುಷಿಯ ವಿಷಯ ಇದು. ತೆರೆ ಮೇಲೆ ಯಾವಾಗ ಬರುತ್ತೆ ಅಂತ ಕೇಳಬೇಕು, ಆದ್ರೆ ಅದಕ್ಕೂ ಮುನ್ನ ನೇರವಾಗಿ ನಾವು ಕೊನೆಯಲ್ಲಿ ಪ್ರಶ್ನೋತ್ತರಗಳಿಗೆ ಅವಕಾಶವನ್ನು ಕೊಡ್ತೀವಿ. ಒಮ್ಮೆ ಎಲ್ಲರನ್ನ ಮಾತಾಡಿಸ್ಬಿಡೋಣ ಅಂತ ಹೇಳಿ. Satya Hegde sir, Shivanna entry, Uppi sir entry, hospital ಅಂದ ಕೂಡಲೇ arjunjanya sir ಮುಖ ಸ್ವಲ್ಪ ಬಾಡೋ ಥರ ಕಾಣಿಸ್ತಾ ಇತ್ತು. ಇದೀಗ ನೇರವಾಗಿ ಇತ್ತು
ಲಾಸ್ಟಲ್ಲಿ ಖಂಡಿತ ಮಾತಾಡ್ತೀನಿ, ಲಾಸ್ಟಲ್ಲಿ.
ಅಲ್ಲ ಹಿಂಗಾಗೋವರೆಗೂ ನಾವು ಕಾಯಬೇಕು ಅಂತ ಹೇಳಿ. ರಮೇಶ್ ರೆಡ್ಡಿ ಸರ್ ನಿರ್ಮಾಪಕರಾಗಿ ಎಲ್ಲರೂ ಆ ಕಡೆ ಪಾಸ್ ಮಾಡ್ತಿದ್ದಾರಲ್ಲ ಸರ್, ಹೌದಾ? ಓಕೆ, ಪರವಾಗಿಲ್ಲ.
ಏನು ಬೇರೆಯವ್ರ ಹೆಂಗ್ ತಗೋತೀರಾ ನೀವು?
ನೀನು ಹೋಗ್ಬಿಟ್ಟು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.